ಪ್ರಿಯರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲೇ ನಿಮ್ಮನ್ನು ವಂದಿಸ್ತೇನೆ. ದೇವರ ವಾಕ್ಯ ದಾನಿಯೇಲನ ಪ್ರವಾದನೆ ಪುಸ್ತಕ ನಾಲ್ಕನೇ ಅಧ್ಯಾಯದ ಮೂವತ್ತೈದನೇ ವಚನ. ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾರೂ ಆತನ ಕೈಯನ್ನು ಹಿಂದಕ್ಕೆ ತಳ್ಳಲಾರರು, ನೀನು ಏನು ಮಾಡುತ್ತೀ ಎಂದು ಯಾರೂ ಕೇಳಲಾರರು ಎಂಬುದಾಗಿ. ಹೌದು ಪ್ರಿಯರೇ, ದೇವರು ಸಾರ್ವಭೌಮನು, ಸರ್ವಾಧಿಕಾರಿಯೂ ಆಗಿದ್ದಾರೆ. ಸಮಸ್ತವು ದೇವರಿಂದ ಉಂಟಾಗಿ ದೇವರಿಂದ ನಡೆಸಲ್ಪಟ್ಟು ದೇವರಿಗಾಗಿ ಇದೆ. ದೇವರು ತನ್ನ ಇಚ್ಛಾನುಸಾರವಾಗಿ ಎಲ್ಲವನ್ನು ನಡೆಸುತ್ತಾರೆ. ದೇವರು ಸರ್ವಜ್ಞಾನಿ, ಆತನ ಕಾರ್ಯವೆಲ್ಲ ಶ್ರೇಷ್ಠವಾದದ್ದು. ಆತನು ಏನನ್ನು ಮಾಡಿದರೂ ಆತನ ಕೈಯನ್ನು ಹಿಂದಕ್ಕೆ ತಳ್ಳಲು ಅಥವಾ ನೀನು ಏನು ಮಾಡುತ್ತೀ ಎಂದು ಕೇಳಲು ಯಾರಿಗೂ ಸಾಮರ್ಥ್ಯವಿಲ್ಲ, ಅಧಿಕಾರವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್.